ಬರೀ 15,999 ರೂಪಾಯಿಗೆ ನಾನು ನಿಮಗೆ ಪ್ಯಾಷನ್ ಪ್ಲಸ್ ಕೊಡ್ತಾ ಇದ್ದೇನೆ. HSRP number plate ಕೂಡ ಆಗಿದೆ. ನಿಮಗೆ ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಮ್ಯಾಗ್ ವೀಲ್ ವೆಹಿಕಲ್, 2028 ಹತ್ರ FC ಕೂಡ ಇದೆ. ಬರೀ 15,999 ರೂಪಾಯಿಗೆ ನಾನು ನಿಮಗೆ ಪ್ಯಾಷನ್ ಪ್ಲಸ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2015 ಮಾಡಲ್, ಹಾಗೆ ನಿಮಗೆ ಇಲ್ಲಿ 2015 ಮಾಡಲ್ ಹೀರೋ ಮ್ಯಾಸ್ಟ್ರೋ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ 14,500 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 14,500 ರೂಪಾಯಿಗೆ 2015 ಮಾಡಲ್ ಹೀರೋ ಮ್ಯಾಸ್ಟ್ರೋ ವೆಹಿಕಲ್ ಕೊಡ್ತಾ ಇದ್ದೇನೆ. ನಿಮಗೆ ಇದು self condition vehicle, HSRP number plate ಸಮೇತ ಆಗಿದೆ. ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ನಿಮಗೆ ಇದೆ. ರನ್ನಿಂಗ್ ಕಂಡೀಷನ್ ವೆಹಿಕಲ್ ಇದು. ನಿಮಗೆ ರನ್ನಿಂಗ್ ಕಂಡೀಷನ್ ವೆಹಿಕಲ್. ಏನಿದ್ರು 2015 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜಿಗೆ ನಿಮಗೆ 30,000, 25,000 ತನಕ ಮಾರ್ಕೆಟ್ ಇದೆ. ಆದರೆ ನಾನು ನಿಮಗೆ ಒಂದು ಗುಜಿರಿ ರೇಟಲ್ಲಿ ಕೊಡ್ತಾ ಇದ್ದೇನೆ. ಬರೀ 14,500 ರೂಪಾಯಿ ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ನಾನು ನಿಮ್ಗೆ ಇವತ್ತು ರಾತ್ರೋರಾತ್ರಿ ದೀಪಾವಳಿ ಹಬ್ಬದ ಪ್ರಯುಕ್ತ ಅಂತ ನೀವು ಅಂದ್ಕೊಳ್ಳಿ. ಯಾಕಂದ್ರೆ ನಾನು ನಿಮಗೆ ಇವತ್ತು ರಾತ್ರೋರಾತ್ರಿ ನಿಮಗೆ 7-8 ಗಂಟೆ ಹೊತ್ತಲ್ಲಿ ಇವತ್ತು ಎರಡು ಗಾಡಿಯನ್ನು ಬೆಸ್ಟ್ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬೆಸ್ಟ್ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. 2007 ಮಾಡಲ್ ವೆಹಿಕಲ್ ಮಾತ್ರವಲ್ಲ, ಮ್ಯಾಗ್ವಿಲ್ ವೆಹಿಕಲ್. ನಿಮಗೆ ಇದು mag wheel vehicle, HSRP number plate ಸಮೇತ ಆಗಿದೆ. 2028 ತನಕ, 2028 ಹತ್ರ ಹತ್ರ FC ಕೂಡ ಇದೆ. ನಾನು ನಿಮಗೆ ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಪ್ಯಾಷನ್ ಪ್ಲಸ್ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ಪ್ಯಾಷನ್ ಪ್ಲಸ್ ವೆಹಿಕಲ್ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಸಿಗಲ್ಲ, ಸಿಗಲ್ಲ, ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಿಮಗೆ ಇದರ ಬಾಡಿ ಲೈನ್ ನೋಡುವಾಗಲೇ ಗೊತ್ತಾಗ್ಬೋದು. ನಿಮಗೆ ಇದರ ಬಾಡಿ ಲೈನ್ ನೋಡುವಾಗಲೇ ಗೊತ್ತಾಗ್ಬೋದು. ನಿಮಗೆ ನೋಡಿ, ಮ್ಯಾಗ್ವಿಲ್ ಕೂಡ ಇದೆ. ನಿಮಗೆ ಇದು ಮ್ಯಾಗ್ವಿಲ್ ಕೂಡ ಇದೆ. HSRP number plate ಸಮೇತ ಆಗಿದೆ. ಇಂಜಿನ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಾನು ನಿಮಗೆ ಇದನ್ನು ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ನೋಡಿ, HSRP number plate ಸಮೇತ ಆಗಿದೆ. ಓ, ನಿಮಗೆ ನೋಡಿ ಇಲ್ಲಿ ಹಿಂದ್ಗಡೆ ಟೈರ್, ಹಿಂದ್ಗಡೆ ಟೈರ್ ಹೊಸತ್ತು. ನಿಮಗೆ ಇಲ್ಲಿ ಹಿಂದ್ಗಡೆ ಟೈರ್ ಹೊಸತ್ತು. ನಿಮಗೆ ನೋಡ್ಬೋದು, ನಿಮಗೆ ನೋಡ್ಬೋದು. ಸ್ವಲ್ಪ ಬಿಸಿ ಇರುವ ಕಾರಣ ಸ್ವಲ್ಪ ಸ್ಪೀಡ್ ವಿಡಿಯೋ ಮಾಡ್ತಿದ್ದೇನೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡಬೇಡ ಅಂತ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇದೆ, ತಡ ಮಾಡಬೇಡಿ, ಕರೆ ಮಾಡಿ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2015 ಮಾಡಲ್, 2015 ಮಾಡಲ್, ಸೆಕೆಂಡ್ ಓನರ್ ಹೀರೋ ಮ್ಯಾಸ್ಟ್ರೋ ನಿಮಗೊಂದು ಗುಜಿರಿ ರೇಟಲ್ಲಿ ಕೊಡ್ತಾ ಇದ್ದೇನೆ. ನಿಮಗೆ ಮಹಿಳೆಯರಿಗೆಲ್ಲ ಕಲೀಲಿಕ್ಕೆ ಒಂದು ಉತ್ತಮ ಗಾಡಿ ಅಂತ ಹೇಳ್ಬೋದು. ಯಾಕಂದ್ರೆ ನಿಮಗೆ ಅಂಥ ರೇಟಲ್ಲಿ ಕೊಡ್ತಾ ಇದ್ದೇನೆ. 2015 ಮಾಡಲ್ ವೆಹಿಕಲನ್ನು, ಸೆಕೆಂಡ್ ಓನರ್ ವೆಹಿಕಲನ್ನು, ಸೆಲ್ಫ್ ಕಂಡೀಷನ್ ವೆಹಿಕಲನ್ನು ನಿಮಗೆ ಇಷ್ಟೊಂದು ಟೈರ್ ಕೂಡ ತುಂಬ ಚೆನ್ನಾಗಿದೆ. HSRP number plate ಸಮೇತ ಇದೆ, ಇನ್ಸೂರೆನ್ಸ್ ಕೂಡ ಇದೆ, ಎಲ್ಲಾನು ಇದೆ ಅಂದಮೇಲೆ ಮತ್ತೆ ಏನಿದೆ? ಏನಿಲ್ಲ, ನಿಮಗೆ ಸಿಗಲ್ಲ, ನಿಮಗೆ ಸಿಗಲ್ಲ, ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. 25,000, 30,000 ಬೆಲೆ ಬಾಳುವ ವೆಹಿಕಲನ್ನು ಒಂದು 14,500 ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ಯಾರೂ ನಂಬಲ್ಲ. ಆದರೆ ನೀವು ನಂಬಲೇಬೇಕು. ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ 2015 ಮಾಡಲ್ 14,500 ರೂಪಾಯಿ ಕೊಡುವ ಹೀರೋ ಮ್ಯಾಸ್ಟ್ರೋ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೀರೋ ಮ್ಯಾಸ್ಟ್ರೋ ವೆಹಿಕಲ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಇಷ್ಟೊಂದು ಕಮ್ಮಿ ರೇಟಲ್ಲಿ ರಾತ್ರಿ ರಾತ್ರಿ ಕೊಡ್ತಾ ಇದ್ದೇನೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ, ನೀವು ಆಶ್ಚರ್ಯ ಪಡ್ತೀರಾ, ನೀವು ಆಶ್ಚರ್ಯ ಪಡ್ತೀರಾ.
ನಾನು ನಿಮಗೆ ಇದನ್ನು ಬರೀ 14,500 ರೂಪಾಯಿ ಕೊಡ್ತಾ ಇದ್ದೇನೆ. ಲೇಡೀಸ್ಗಳಿಗೆ, ಮಹಿಳೆಯರಿಗೆಲ್ಲ ಕಲೀಲಿಕ್ಕೆ ಉತ್ತಮ ಅಂತ ಹೇಳ್ಬೋದು. ಇದು ನಿಮಗೆ ಉತ್ತಮ ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ನೋಡಿ, ಇದು ನಿಮಗೆ 14 ಮಾಡಲ್ ಅಲ್ಲ, ಇದು ನಿಮಗೆ 2015 ಮಾಡಲ್ ವೆಹಿಕಲ್. ಇದು ನಿಮಗೆ 2015 ಮಾಡಲ್ ವೆಹಿಕಲ್. ಹಿಂದ್ಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ಹೀರೋ ಮ್ಯಾಸ್ಟ್ರೋ ವೆಹಿಕಲ್. ನಿಮಗೆ ಇದರಲ್ಲಿ HSRP number plate ಸಮೇತ ಆಗಿದೆ. ಹಿಂದ್ಗಡೆ ಟೈರ್ ನಿಮಗೆ ನೋಡಬಹುದು, ಬಾಡಿ ಲೈನ್ ನಿಮಗೆ ನೋಡಬಹುದು. ಸೆಲ್ಫ್ ಕಂಡೀಷನ್ ವೆಹಿಕಲ್, ನಿಮಗೆ ಸೆಲ್ಫ್ ಕಂಡೀಷನ್ ವೆಹಿಕಲ್. ಬರೀ 14,500 ರೂಪಾಯಿಗೆ 14 ಮಾಡಲ್ ಅಲ್ಲ, 11 ಮಾಡಲ್ ಅಲ್ಲ, 12 ಮಾಡಲ್ ಅಲ್ಲ, 13 ಮಾಡಲ್ ಅಲ್ಲ, 2015 ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಬರೀ 14,500 ರೂಪಾಯಿ ಕೊಡ್ತಾ ಇದ್ದೇನೆ. ಸೆಲ್ಫ್ ಕಂಡೀಷನ್ ವೆಹಿಕಲ್ ಕೊಡ್ತಾ ಇದ್ದೇನೆ, ರನ್ನಿಂಗ್ ಕಂಡೀಷನ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಬೇಡ ಅಂದರೂ ಆಚೆ ತಗೋಗಿ ನೀವು ಮೂಲೆಗೆ ಇಟ್ಬಿಡಿ, ಇಲ್ಲಾಂದ್ರೆ ನೀವು ಸೇಲ್ ಮಾಡಿಬಿಡಿ. 25-30 ಸಾವಿರ ಮಾರ್ಕೆಟ್ ಇದೆ. ಆದರೆ ನಾನು ನಿಮಗೆ ಕೊಡೋ ಉದ್ದೇಶ ಇವತ್ತು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಬಹಳ ದಿನಗಳಾಗಿದೆ ಇಂಥ ಆಫರ್ ಕೊಡೋದಾದರೆ ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಬರೀ 14,500 ರೂಪಾಯಿಗೆ 2015 ಮಾಡಲ್ ಕೊಡ್ತಾ ಇದ್ದೇನೆ. ನೀವು ಸಂತೋಷ ಪಡಿ. ಯಾರಿಗಾದ್ರೂ ಮತ್ತೆ ಬೇಜಾರು ಮಾಡ್ಕೋಬೇಡಿ. ಯಾರು ಮೊದಲು ಕಾಲ್ ಮಾಡ್ತಾರೆ ಅವ್ರಿಗೆ ಕೊಡಬೇಕಾಗ್ತದೆ. ನೀವು ಎಲ್ಲರೂ ಕಾಲ್ ಮಾಡಿ ಏನು ಮಾಡೋಂಗಿಲ್ಲ. ನಾನು ಎರಡು ವೆಹಿಕಲ್ ಇವತ್ತು ಕೊಡ್ತಾ ಇದ್ದೇನೆ. ಇಲ್ಲಿ ನಿಮ್ಗೆ ತುಂಬಾ ಗಾಡಿಗಳಿದೆ, ಆದರೆ ಎಲ್ಲಾನು ವೆರೈಟಿ ವೆರೈಟಿ ಪ್ರೈಸ್ಗಳು. ಆದರೆ ಎರಡು ಗಾಡಿಯನ್ನು ಇವತ್ತು ರಾತ್ರಿ ರಾತ್ರಿ ನಾನು ನಿಮಗೆ ಸ್ಪೆಷಲ್ ಆಫರ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಇರುವ ನಮ್ಮೆಲ್ಲ ಅಭಿಮಾನಿಗಳಿಗೆ ಖುಷಿಯಾಗಂತ ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೇನೆ. 14,500 ರೂಪಾಯಿಗೆ 2015 ಮಾಡಲ್ ಗಾಡಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಈಗ 15,999 ರೂಪಾಯಿಗೆ ಪ್ಯಾಷನ್ ಪ್ಲಸ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಇದರ ಬಾಡಿ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಎರಡು ವೆಹಿಕಲ್ ಅನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನಮ್ಮ ಅಭಿಮಾನಿಗಳೇ, ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಕೇಳಿಸ್ಕೊಂಡಿದ್ದೀರಾ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಹಾಗೆ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೇಕಂತಿದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೇನೆ, ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ವಲ್ಪ ಬಿಸಿ ಇರುವ ಕಾರಣ ಸ್ಪೀಡ್ ವಿಡಿಯೋ ಮಾಡ್ತಿದ್ದೇನೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಇದೇ ಥರದ ಆಫರ್ ರೇಟಲ್ಲಿ ನಿಮಗೆ ವೆಹಿಕಲ್ ಎಲ್ಲ ನಿಮಗೆ ನೋಡಬೇಕಂತಿದ್ರೆ, ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.